ಸರ್, ಹಿರಣ್ಯ ಕಶ್ಯಪದ ಒಂದು ಡೈಲಾಗ್ ಬರುತ್ತೆ.
ಹಾಂ ಸರ್.
ಡೈಲಾಗ್ ಆದಮೇಲೆ ನಿಮ್ಮ ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಅಂತ ಇನ್ನೊಂದು ಡೈಲಾಗ್ ಬರುತ್ತೆ. ಸೊ ಈ ಕ್ಷಣದಲ್ಲಿ ನಿಮ್ಮ ತಂದೆಯವ್ರನ್ನ ಹೇಗೆ ನೆನೆಸ್ಕೊಳ್ತೀರಾ ಒಂದು. ಎರಡನೇದು ಸರ್, ಇದೇ ಡೈಲಾಗ್ ಆದಮೇಲೆ ಆಡಿಯನ್ಸೇ ಅಣ್ಣವ್ರು ಬಿಟ್ಟರೆ, ರಾಜ್ಕುಮಾರ್ ಅವ್ರು ಬಿಟ್ಟರೆ ಆ ಥರ ಒಂದು ಪರ್ಫಾರ್ಮೆನ್ಸು ದರ್ಶನ್ ಅವರಿಂದನೇ ಸಾಧ್ಯ ಅಂತ ಹೇಳ್ತಾರೆ ಸರ್. ಸೊ ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ಸರ್, ಈಗ ನೀವು ಹೇಳಿದ್ರ ಒಂದು ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಹೆಸರು ಹೇಳಕ್ಕಲ್ಲ, ಕಾಲು ತುಳಿಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಸರ್, ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ, ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ, zero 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 point one percent ನಾವಿಲ್ಲ sir. So that's a thing
Tarun
sir. Print ಅವ್ರದ್ದೇ ಅಲ್ಲ ಸರ್, ಸ್ವಲ್ಪ ಎಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಮಾಡ್ಬೇಕಲ್ಲ ಸರ್.
ಸರ್, ಹಿರಣ್ಯ ಕಶ್ಯಪದ ಒಂದು ಡೈಲಾಗ್ ಬರುತ್ತೆ.
ಹಾಂ ಸರ್.
ಡೈಲಾಗ್ ಆದಮೇಲೆ ನಿಮ್ಮ ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಅಂತ ಇನ್ನೊಂದು ಡೈಲಾಗ್ ಬರುತ್ತೆ. ಸೊ ಈ ಕ್ಷಣದಲ್ಲಿ ನಿಮ್ಮ ತಂದೆಯವ್ರನ್ನ ಹೇಗೆ ನೆನೆಸ್ಕೊಳ್ತೀರಾ ಒಂದು. ಎರಡನೇದು ಸರ್, ಇದೇ ಡೈಲಾಗ್ ಆದಮೇಲೆ ಆಡಿಯನ್ಸೇ ಅಣ್ಣವ್ರು ಬಿಟ್ಟರೆ, ರಾಜ್ಕುಮಾರ್ ಅವ್ರು ಬಿಟ್ಟರೆ ಆ ಥರ ಒಂದು ಪರ್ಫಾರ್ಮೆನ್ಸು ದರ್ಶನ್ ಅವರಿಂದನೇ ಸಾಧ್ಯ ಅಂತ ಹೇಳ್ತಾರೆ ಸರ್. ಸೊ ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ಸರ್, ಈಗ ನೀವು ಹೇಳಿದ್ರ ಒಂದು ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಹೆಸರು ಹೇಳಕ್ಕಲ್ಲ, ಕಾಲು ತುಳಿಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಸರ್, ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ, ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ ಐದು ಪರ್ಸೆಂಟ್ ಅಲ್ಲ, zero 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 point one percent ನಾವಿಲ್ಲ sir. So that's a thing
Tarun.
sir. Print ಅವ್ರದ್ದೇ ಅಲ್ಲ ಸರ್, ಸ್ವಲ್ಪ ಎಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಮಾಡ್ಬೇಕಲ್ಲ ಸರ್.